ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Arjusharu YouTube channel. ಇವತ್ತಿನ ಲಾಗ್ ಏನಪ್ಪ ಅಂತಂದ್ರ YouTube Payment ಬಂತಲ್ಲ, ವಿಚಾರ ಬಂತಲ್ಲ. ಹಾ, ಅಕ್ಕ ಎಷ್ಟು ಪೇಮೆಂಟ್ ತಗೊಂಡಾಳ, ಅಕ್ಕಗ ರೊಕ್ಕ ಭಾಳ ಬರಕತ್ತಾವು ಅಂತ ವಿಚಾರ ಬರತೈತಲ್ಲ. ಭಾಳ ಏನು ಬಂದಿಲ್ಲ, ಇಷ್ಟ ಎಷ್ಟು ಬಂದೈತಿ, ಇಷ್ಟ ಬಂದೈತಿ ಇಷ್ಟ. ನಮ್ಮ ಚಾನಲ್ನ ಯಾರ್ಯಾರನ್ನ Subscribe ಮಾಡಿಲ್ಲ ಫಸ್ಟ್ Subscribe ಮಾಡ್ರಿ. ಯಾಕಪ್ಪ ಅಂದ್ರ ಯಾವ್ಯಾವ ಹೊಸ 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 ವಿಡಿಯೋ ಹಾಕ್ತಿರ್ತೀವಿ, ಅವೆಲ್ಲ ನೋಟಿಫಿಕೇಶನ್ ಬರ್ತಾವು. ಹಂಗ YouTube Payment ಎಷ್ಟು ಬಂದೈತೆ ಅಂತ ಹೇಳಿ ನೋಡ್ತೀರಿ. ಬರೇ YouTube Payment ಅಲ್ರಿ, ನೋಡ್ರಿ ಇಲ್ಲಿ ಬ್ಲೌಸ್ ಕೂಡ ಹೊಲ್ದೇನಿ. <laughs> ಮೈಸೂರವ್ರೊಬ್ರು ಸಿಸ್ಟ್ರ್, ನಮ್ಮ ಸಿಸ್ಟ್ರ್ ಬ್ಲೌಸ್ನು ಹೊಲ್ದೀನಿ. ನೋಡ್ರಿ ಹೆಂಗಾಗೈತಿ ಬ್ಲೌಸು ಡಿಸೈನು, ನ್ಯೂ ಪ್ಯಾಟರ್ನ್ ಹೆಂಗೆ ಹೆಂಗಾಗೈತಿ ಅಂತ ಹೇಳಿ. ಏನಪ್ಪ ಅಕ್ಕ YouTube Payment ಹೇಳ್ತೀನಿ ಅಂತ ಹೇಳಿ ಈ ಬ್ಲೌಸ್ ತೋರ್ಸಿನ್ನೆ ಅದನ್ನ ತೋರ್ಸಿನ್ನೆ ಅನ್ನಕತ್ತ ಅನ್ಕೋಬೇಡ್ರಿ. ಹೇಳ್ತೀನಿ, ಪಕ್ಕ ಹೇಳ್ತೀನಿ. ಅದು ಒಂದು ಸಲ ಅಲ್ಲ, ಎರಡು ಸಲ ಪೇಮೆಂಟ್ ಆಗೈತೆ ನಂಗೆ. ಎಷ್ಟಾಗೈತೆ ಅಂತ ಗೆಸ್ ಮಾಡ್ರಿ ನೋಡೋಣ. ಟಂಟಡ ನಮ್ಮ ಸಾಹೇಬ್ರು ನೋಡ್ರಿ, ತೆಂಗಿನಕಾಯಿ ಎಲ್ಲ ಡ್ಯೂಟಿ ಒಳಗೆ ಗಿಡದಾಗಿಂದ ಬಿದ್ದೈತಂತ ಅಲ್ಲಿಂದ ಆರ್ಸ್ಕೊಂಬಂದಾರ ನೋಡ್ರಿ. ಯಾಕೆ ತೊಗೊಂಬಂದಾರ ಅಂತ ಕೇಳಕ್ ಹೋಗ್ಬೇಡ್ರಿ, ಕೇಳ್ರಿ ಆದ್ರೆ ನಾ ಹೇಳ್ತೀನಿ, ನೀವು ಕೇಳಕ್ಕೂ ನಾ ಹೇಳ್ತೀನಿ. ಯಾಕಂದ್ರ ಅವ್ರ ಸೊಸಿ ಒಬ್ಬೇಕಿ ಹೊಸ್ಲಿ ದಾಟಿಕದ ಅಡ್ವಾನ್ಸ್ ತಂದು ಕಾಯಿ ಇಟ್ಟಾರ. ಯಾವಾಗ ನನ್ನ ಸೊಸಿ ದಾಟ್ತಾಳ, ನಾ ಯಾವಾಗ ಕಾಯಿ ಹೊಡಿಲತ್ತೇಳಿ. ತಗೋ ತಗೋ ನಿನ್ ಗೆಣಸ್ ನೋಡಿಕಿ, ಗೆಣಸ್ ತಂದು ಕೊಟ್ಟಾಳ ಊರಿಂದ ಬಂದಾಗ, ಹೊಳೆ ತಗೊಂಡ್ ಹೊಂಟಾಳ. ಇಂತ ಏ ಬಾರ ಹೊಂಟಲ್ಲ ಊರಿಂದ ಬಂದಿನ ಅಂತ ಹೇಳಿ ತಗೊಂಬಂದ್ ಕೊಟ್ಟಾಳು, ಹೊಳ್ಳಿ ಇಸ್ಕೊಂಡು ಅಂದ್ ನೋಡು. ಏನ್ ಮಾಡಿ ಅಕ್ಕ ಗೆಣಸ್ ಅಂದ್ಲು. ನಾನೇನು ಮಾಡೇ ಇಲ್ಲವ, ಹಂಗ ಇಟ್ಟಿನಂದೆ. ಇಲ್ಲ ಅಕ್ಕ ತಮ್ಮ ನಾ ಮಾಡ್ತೀನಿ ಅಂತ ಹೊಳ್ಳಿ ತಗೊಂಡೋಗ್ಯಾಳ. ಇನ್ನೊಂದು ಏನಪ್ಪ ಅಂದ್ರ ಸಾಹೇಬ್ರು ನನಗೆ ಕ್ಯಾಂಟೀನ್ಗೆ ಬರ್ತೀನಂತ ಹೇಳಿ ಕೇಳಿದ್ರು. ನಾನು ಇಲ್ಲ ರೀ ನೀವು ಹೋಗ್ಬರ್ರಿ ಅಂತಂದು ಡ್ಯೂಟಿಯಿಂದ ಮುಗಿಸಿ ಕ್ಯಾಂಟೀನ್ಗೆ ಹೋಗಿ ಬಂದರು. ಬರ್ರಿ ಏನೇನು ತಂದಾರ ತೋರಿಸ್ತೀನಿ. ಲೈಟಾಗಿ ತಂದಾರ ಸಾಮಾನ, ಯಾಕಂದ್ರೆ ಮೊನ್ನೆ ಒಂದ್ಸಲ ಹೋಗಿ ತೊಗೊಂಬಂದಿದ್ವಿ. ನೋಡ್ರಿ ಇಲ್ಲಿ ಎಷ್ಟು ತಂದಾರ ಬ್ರಷ್. ಒಮ್ಮೆ ಈ ಕ್ವಾಲಿಟಿ ಸಿಗಂಗಿಲ್ಲ ಅಂಥೇಳಿ ಒಮ್ಮೆ ಒಂದು ಎಷ್ಟೋ ಅದಾವ ಒಂದು ಸಟ್ಟನ ತೊಗೊಂಬಂದಾರ. ನವರತ್ನ ಒಂದು ಸ್ವಲ್ಪ ಇದಕ್ಕೆ ತಲೆ ಬಿಸಿ ಬಿಸಿ ಆಗತೈತೆ ಅಂತವ್ರಿಗೆ ಹಚ್ಕೊಳಕ್ಕೆ ತೊಗೊಂಬಂದಾರಿ. ಇದು ಏನಂತಾರಲ್ಲ ಅವಕ್ಕ, ಬೆವ್ರು ಸಾಲಿ ಅದು ಎದ್ರ ಗುಳ್ಳಿಗದು ಹಚ್ಕೊಳಕ ಕೂಲಿಂಗ್ ಪೌಡ್ರ್ ಅದನ್ನೊಂದು ತೊಗೊಂಬಂದಾರಿ. ನೀವು ಏನ್ರ ತೊಗೊಂಬರ್ರಿ ಬಿಡ್ರಿ, ನನಗೆ ಮಾತ್ರ ಮೊದಲು ಸಾಬೂನ ಮತ್ತು ಕಂಫರ್ಟ ತೊಗೊಂಬರ್ರಿ, ಘಮ ಘಮ ಅನ್ನಕತ್ತಾವ ಅರಿವಿಗಳು ಅನ್ನತ್ತಿದ್ನಿ, ತೊಗೊಂಡು ಬಂದಾರ. ಹಂಗೆ ಅದ್ರ ಜೊತೆಗೆ ತಿನ್
ನಿನಗೊಂಥರ ಸಾಬೂನು ಕೇಕ್ ಇದ್ದಂಗಲ್ಲ.
ಹಾಂ ನನ್ನ ಕೇಕ್ ಇದ್ದಂಗೆ ಅವು. ಯಾಕಂದ್ರೆ ನಂಗೆ ಪಾಪ ದಿನ ಬೇಕಲ್ಲ ಕೇಕ್ ತಿನ್ನಕ. ನಾನು ಕೇಕ್ ತಿನ್ಲಿಕ್ಕಂದ್ರ ನಮ್ಮ ಮೈಮ್ಯಾಗಿನ ಅರಿವು ಹಸನಾಗಲ್ಲ. ಅದಕ್ಕೆ ಎರಡು ಸೇವ್ ಪ್ಯಾಕೆಟ್ ತಂದಾರಿ. ಇವು ಇಬ್ರಿಗೆ ಭಾಳ ಇಷ್ಟ, ಇಬ್ರಿಗೆ ತಿನ್ನಾಕ. ಅದ್ರ ಜೊತೆಗೆ ಮ್ಯಾಗಿ ಇರಂಗಿರ್ಲ ಅಂತ ಎರಡು ತೊಗೊಂಬಂದಾರಿ. ಮತ್ತೇನ ಅರಿಬಿ ಇದು ಮಳಿಗೆ ಭಾಳ ಘಮ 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 ನಾರಕತ್ತಿದ್ದು ರೀ, ಅದಕ್ಕೆ ಇನ್ನು ತರ್ಸಿನಿ ನಾನು. ಅದ್ರ ಘಮ ಘಮ ಸ್ಮೆಲ್ ಕುಡಿಯಕ್ಕೆ ಆಗ್ಲಿಲ್ಲ ನಮಗೆ, ಅದನ್ನೊಂದು ತೊಗೊಂಬಂದಾರ. ಬಿಸ್ಕೆಟ್ಸ್, ಬಿಸ್ಕೆಟ ಸುಮ್ ಚಾದಾಗದು ಎದ್ಕೊಂಡ್ ತಿನ್ನಾಕ ಬರ್ತಾವ ಅಂತ ಹೇಳಿ ತೊಗೊಂಬಂದಾರ. ಏನು ಮರ ಇಲ್ಲಿಟ ಮತ್ತು ಮರ ತಂದಾರ ಅನ್ಬೇಡ್ರಿ, ಮರನ ಹಸನ್ ಮಾಡಕಂತ ಹೇಳಿ ಇಟ್ಟೀನಿ.
ಸಣ್ಣ ಹುಡುಗರು ಬುದ್ಧಿ ಬಿಡು ಮರ ಇದನ್ನ.
ಮತ್ತೆ ನಾ ದೊಡ್ಡ ವಯಸ್ಸಾಗೈತೆ, ನಂಗೆ ಸಣ್ಣ ಹುಡುಗಿನ ಅದೀನಿ ನಾನು.
ಹಾಂ
ಅವು ಗಾಳಿ ಇಲ್ಲ ಅಳಗಾಡಲ್ಲ, ನಾನೇ ಅಳಗಾಡ್ಸಿ ಬರ್ತೀನಿ ಹೋಗಿ ಅವಾಗ ಅವಾಗ.
ಹಾಂ,
ಹಾ, ಹುಟ್ಟೋದ್ಯಾಕೆ ಸಾಯೋದ್ಯಾಕೆ ಹೇಗಾದರೂ ಸಾಧಿಸಿ ಹೋಗೋಕೆ.
ಇದ್ಯಾಕೋ ಮರ ಹಾಡ?
ಯಾಕ ಏನಾರ ಒಂದು ಸಾಧಿಸ್ಬೇಕಲ್ರಿ, ಅದಕ್ಕೆ ಇವತ್ತ ಇಡ್ಲಿ ಮಾಡೀನಿ ಮಾಡೀನಿ ಇಡ್ಲಿ ತಿಂದಿನಿ. ನನಗರ ಫುಲ್ ನಿದ್ದೆ ಬರಾಕತ್ಬಿಟ್ಟೈತಿ. ಬಾಂಡ್ಯಾರ ಸಿಂಕ್ ತುಂಬಿ ಹೊರಗೆ ಬಂದಾವ ಮತ್ತ ನೋಡ್ರಿ ಇಲ್ಲಿ ಎಷ್ಟು ಅದಾವ. ಆ ಹಾಡ ಯಾಕೆ ಹಾಡಿದ ಕೇಳತ್ತಿರಲ್ಲ, ಇಲ್ಲಿ ನೋಡ್ರಿ ಇಲ್ಲಿ. ಇವ ಒಂದ್ ದೊಡ್ಡ ಸಾಧನೆ ನಮ್ದು. ಇಡ್ಲಿ ತಿನ್ಬೇಕನ್ನಿಸ್ತಾ ಮಾಡಿದೆ, ಈಗ ಇವ್ನ್ ತಿಕ್ಬೇಕಲ್ಲ. ಇಡ್ಲಿ ತಿಕ್ ಇಡ್ಲಿ ತಿಕ್ಕೋದಲ್ಲ, ಇಡ್ಲಿ ತಿನ್ನೋದು, ಅದ್ರ ಬಾಂಡೆ ತಿಕ್ಕೋದು ಎಲ್ಲ ಸಾಕು ಸಾಕು ಸಾಕಾಗೈತೆ ನೋಡಿ ನನಗಂತೂ.
ಅದೇ ಅದಕ್ಕೆ ಹಾಡು ಹಾಡತ್ತಿದ್ದೆ ನೀನು? ಯಾವ ಹಾಡದು?
ಹುಟ್ಟೋದ್ಯಾಕೆ ಸಾಯೋದ್ಯಾಕೆ ಏನಾದರೂ ಸಾಧಿಸಿ ಹೋಗೋಕೆ.
ಏಯ್ ಭಾರಿ ಚಂದ ಹಾಡ್ತೀನಿ ನೋಡಿ ನೀನು.
ಆ ರೀ ಒಂದಿಟ್ಟು ಹೆಲ್ಪ್ ಮಾಡ ಏನ್ರ,
ನಾ ಏನು ಹೆಲ್ಪ್ ಮಾಡೋಕ್ಕಾಗತ್ತೆ ನಾನು ನಿಂದು ಹೇಳಿ ನಿನಗೆ?
ಒಂದು ಸ್ವಲ್ಪ ಏನಾರ ಮಾಡ್ರಿ. ಒಂದು ಹಾಂ
ಸ್ವಲ್ಪ ಏನಾರ ಏನಿಲ್ಲ, ಬಟ್ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಶರಣು.
ಹಾಂ ಮಾಡಿ ಏನು ಮಾಡ್ತೀರಿ?
ಹೇಳ್ತೀನಿ, ನೀನು ಕೆಲಸ ಮಾಡೋದು ನನ್ನ ಕಡೆಯಿಂದ ನೋಡೋಕೆ ಆಗ್ತಿಲ್ಲ.
ಹ್ಞೂ
ಸೊ ಆ ಕಾರಣಕ್ಕಾಗಾರ ನಿನಗೆ ನಾನು ಹೆಲ್ಪ್ ಮಾಡ್ತೀನಿ. ನೀನು ಇವನ್ನೆಲ್ಲ ಬಾಂಡೆ ತಿಕ್ಕು, ನಾನು ನೀನು ನೋಡ್ಕೋತ ನಿಂತಿರ್ತೀನಿ.
ಹ್ಞೂ ದೊಡ್ಡಗದ ಮಾಡತ್ತಾರಲ್ಲ, ನೋಡ್ಕೋತ ನಿಂದಿರ್ತೀನಿ.
<laughs> ಏ ಮತ್ತು ನನ್ನ ಕೆಲಸ ಎಲ್ಲ ಬಿಟ್ಟು ಕಿಶ ನಾನು ನಿನ್ನ ಮುಂದೆ ನಿಂತಿನಂದ್ರ ಕೆಲಸ ಅಲ್ಲ ಅನ್ನೋದು. ಇಲ್ಲ ಒಬ್ಬಕ್ಕೆ ನಿಂತ್ರ ನೂರೆಂಟು ವಿಚಾರ ಬರ್ತಾವ. ಈಗ ಆ ಕೆಲಸ ನಾ
ವಿಚಾರ ಏನ್ ಬರ್ತಾವ, ನೂರ ಎಂಟು ಬಾಂಡೆ ಅದಾವ, ತಿಕ್ಕು ವಿಚಾರ ದೊಡ್ಡದಾಗಿರ್ತೈತಿ. ಇವ್ರು ಹೇಳೋರು ನೀವು
ಇದು ಏ ಇದೆಲ್ಲ ಆಫ್ಟರ್ ಆಲ್ ನಿನಗಿದು ಈಸಿ ಟಂಟಡ ಅಂದ್ರೆ ಮುಗಿಸ್ಬಿಡು.
ಹವಾ ಹಾಕ್ಬೇಡ್ರಿ ನೀವು, ಟಂಟಡ ಏನಂದ್ರೆ ಆಗುದಿಲ್ಲ ಅದು
ಏ ಹವಾ ಹಾಕಾಗ ನೀ ಬಲ್ಲು ನಾನು ಹ್ಯಾಂಗೆ ಮಾತಾಡ್ತಿ ಶರಣು? ಏ ನೀ ಹಾರ್ಡ್ ವರ್ಕರ್ ಅದಿ ಮಾರಾಯ, ವೆರಿ ಸ್ಟ್ರಾಂಗ್ ಗರ್ಲ್,
ರೀ. ಯಾಕ ಇಲ್ಲಿ ಏರ್ಸಕತ್ತಿಯಲ್ಲ ನನ್ನ?
ಸ್ಟ್ರಾಂಗ್ ಗರ್ಲ್.
ಹಾ ಸಾಕ್ರಿ ಸಾಕ್ರಿ ಸಾಕ್ರಿ, ಭಾಳ ಆಯ್ತು, ದಪ್ಪಾಗೀನಿ ಮತ್ತೆ ಒಬ್ಬ ಬಿಡ್ತೀನಿ.
ಹೌದಾ? ಟುಡೇ ನಾಷ್ಟಕ್ಕೆ ಏನು ಮಾಡಿದೀವಿ ಇವತ್ತ ಹೇಳಲಿಲ್ಲ ಅವರಿಗೆ?
ಇಷ್ಟು ತನಕ ಹೇಳಿದ್ನಲ್ಲ ಅಪ್ಪ, ಇಡ್ಲಿ ಮಾಡೀನಿ ಬಾಂಡೆ ತಿಕ್ಕಾಕತ್ತೀನಿ ಅಂತ ಹೇಳಿ.
ಇಡ್ಲಿ ಪಾತ್ರ ತೋರಿಸಿದವ್ರಿಗೆ ಕರ್ದೇನು ಪಾಪ ನೀನು ನಾಷ್ಟಕ್ಕೆ?
ನಾಷ್ಟ ತಿಂದಿನವ, ಬೈತಾರೆ ಎಲ್ಲ ತಿಂದಿನ ಕರಿತಾರಪ್ಪ ಅಂತಾರ. ನಾಷ್ಟ ಮಾಡಿ ಹೌದು ಕರಿಬೇಕು.
ಆದರೂ ಕರೀದು ಕರಿಬೇಕಲ್ಲ ಮತ್ತೆ, ತಪ್ಪಾಗೈತೆ ಹೌದಲ್ಲ? ಹಾಂ,
ನಾವಂತೂ ಇವತ್ತ ಇಡ್ಲಿ ಮಾಡ್ಯಾರಿ, ಇಡ್ಲಿ ಚಟ್ನಿ ಸಾರ ಬಡ್ದೀನಿ. ನನಗರ ಫುಲ್ ನಿದ್ದೆ ಬರತೈತಿ. ಇವತ್ತಿನ ಸ್ಪೆಷಲ್ ಇಡ್ಲಿನ ನೋಡ್ರಿ. ಮಧ್ಯಾಹ್ನ ಈಗ ರೊಟ್ಟಿ ಮಾಡ್ಬೇಕಾ, ರೊಟ್ಟಿ ಮಾಡ್ಬೇಕಂದ್ರೆ ಬಾಂಡೆ ಖಾಲಿ ಆವಾಗ.
ಕುಂಭಕ ಕುಂಭಕರ್ಣ ಹೆಂಗಿದ್ದೆ ನೀ ಕುಂಭಕರ್ಣ ಇದೀನಿ.
ನೀವೇ
ಹೌದು, ಅದ್ರಾಗೇನು.
ಯಾಕರೆ ಹಿಂಗೆ ಕಾಡ್ತೀರಿ?
ಹಾಂ,
ಎಷ್ಟರ ನನ್ನ ಕಾಲು ಎಳಿತಿ ಮರಾಯ, ಸಾಕಾಗೈತೆ ನೋಡಿ ನನಗೆ.
ನಾವು ಹೌದವ್ವ, ನಾವು ಭಾಳ ಕಾ ಬೇಡವ ಬೇಡ.
ಚಾ ಕುಡಿತ್ರೇನು? ಒಲ್ಲೆ ಇಲ್ಲ ಕುಡೀರಿ.
ಭಾಳ ಅಂದ್ರೆ ಭಾಳ ಕಾಲು ಎಳಿತೀನಲ್ಲ ನಾನು.
ಬಾಲ್ ಕಾ ಏನು ಇಲ್ಲ ಭಾಳ
ಭಾಳ ಭಾಳ. ಓ, ನೀವೆಲ್ಲ ಬಹಳ ಅಂತೀರಲ್ಲ, ನಾವು ಉತ್ತರ ಕರ್ನಾಟಕದವ್ರು ಭಾಳ ಅಂತೀವಿ.
ಭಾಳ ನಾವು ಭಾಳ ಅಂತೇವ್, ನೀವು ಅವ್ರು ಬಹಳ ಅಂತಾರ, ಇಲ್ಲ ತುಂಬ ಏನೋ ಅವ್ರು ಮೈಸೂರವ್ರು ಒಂದೊಂಥರ ಒಂದೊಂದು ಮಾತಾಡ್ತಾರೆ ನೋಡಿ ಪಾಪ.
ಹಾಂ ಹಾಂ ಹಾಂ.
ಹ್ಞೂ
ಅವರು ತುಂಬ ಜನ ಹೇಳಿದ್ರು ನಿಮ್ದು ಹೋಮ್ ಟೂರ್ ಮಸ್ತ್ ಐತಿ ಅಂತ ಹೇಳಿಬಿಟ್ಟೆ.
ಹಾಂ, ಎಲ್ಲ ಕಮ್ಮಿ. ಇನ್ನೊಂದು ಏನಪ್ಪ ಅಂತಂದ್ರೆ ನಾವು ಫಸ್ಟ್ ಭಾಳ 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 thanks ಹೇಳ್ಬೇಕಾಗಿದ್ದು ಯಾರಿಗಂದ್ರೆ ಇನ್ಸ್ಟಾಗ್ರಾಮ್ ಫಾಲೋವರ್ಸಿಗೆ.
ಹಾಂ,
ಭಾಳ ಅಂದ್ರೆ ಭಾಳ ಅವ್ರ ಕಡೆಯಿಂದನ ಸಪೋರ್ಟು. ನಮ್ಮ ಟಾಪಿಕ್ ಏನಪ್ಪ ಅಂದ್ರೆ ಇವತ್ತು ಟಾಪಿಕ್ ಹೋಗ್ಬಿಟ್ಟು ಎಲ್ಲ ಮಾತಾಡತ್ತೀವಿ ನಾವು YouTube Payment ಬಗ್ಗೆ. ಯೂಟ್ಯೂಬ್ ಪೇಮೆಂಟ ನಾನು ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕೆ ಕಾರಣ ಏನ ಇನ್ಸ್ಟಾಗ್ರಾಮ್. ಇನ್ಸ್ಟಾಗ್ರಾಮ್ದಾಗ ಹಂಗೋ ಹೆಂಗೋ ಹೆಂಗಂಗೋ ಮಾಡಿ ಹಾಕಿ ಒಂದು ಲೆವೆಲಿಗೆ ಬಂದ್ವಿ. ಅಲ್ಲಿಂದ ಬಂದು ಎಲ್ಲರೂ ಯೂಟ್ಯೂಬ್ ಮಾಡತ್ತಿದ್ರು, ನಾನು ನೋಡ್ಬೇಕಂತ ಟ್ರೈ ಮಾಡಿದ್ದೇವೆ, ಸಕ್ಸಸ್ ಆಯಿತು. ನನಗೆ ಫಾಲೋವರ್ಸ್ ಆಗ್ವಾಗ ಆಗಕ್ಕೆ ಭಾಳ ಜಲ್ದಿ ಆದರು, ಒಂದು ದಿನ ಎರಡು ದಿನದೊಳಗೆ ಫಾಲೋವರ್ಸ್ ಆದರು. ಇನ್ನೇನ ವಾಚಿಂಗ್ ಹಾಂ ಸಬ್ಸ್ಕ್ರೈಬ್ ಅದ ಫಾಲೋ ಮಾಡ್ಲಾರ ಒತ್ಲಾರ ಆಗ್ತದೆ ಸಬ್ಸ್ಕ್ರೈಬರ್ಸ್.
ಸಬ್ಸ್ಕ್ರೈಬರ್ಸ್ ಸಬ್ಸ್ಕ್ರೈಬ್ ಅಲ್ಲ, Wow good.
ಹಾಂ, ನನಗೂ ಇಂಗ್ಲೀಷ್ ಬರ್ತೈತಪ್ಪ ಅಷ್ಟೋ ಎಷ್ಟು.
ಹಾಂ, ಅಂದಂಗ ಏನು ಕಲ್ತಿದ್ದೀಯಮ್ಮ ನೀನು?
ನಾನು ಹತ್ತನೇತೆ ಪಾಸ್ ಆಗಿದ್ದೀನಿ ರೀ. ಹಾಂ, ಭ್ರಮೆ ಗೊತ್ತು ನನಗಿದೆ ಹೇಳ್ತೀರಿ ನೀವು ಅಂತೇಳಿ.
ಓ ಭ್ರಮೆ. ಕರೆ ಹೇಳ, ಏನು ಕಲ್ತಿ ನೀನು? ಸುಳ್ಳು ಹೇಳಬಾರ್ದು.
ಸುಳ್ಳು ಹೇಳಿದ್ರ ಸುಡ್ಗಾಡಕ್ ಹೋಕಾರ, ಸುಳ್ಳು ಹೇಳಿದ್ರ ಸುಡ್ಗಾಡಕ್ ಹೋಕಾರ.
ಅಭಿಮಾನಿಗಳೇ. ಹಾ, ಅಂದ್ರೆ ನೀ ಹತ್ತನೇ ಕಲ್ತೇನ? ಕರೆ ಹೇಳು. ಹೌದಲ್ಲ, ನೀ ಕರೆ ಹೇಳಾಯ್ತಲ್ಲ.
ನಾವ್ ಕರೆ ಹೇಳ್ದವ್ರ ಕರ್ನಾಟಕಕ್ಕೆ ಹೋಕಾರ. ನಾ ಕರೆನ ಹೇಳ್ತೀನಿ, ನಾ ಡಿಪ್ಲೊಮಾ ಕಲ್ತೀನಿ, ಆದ್ರ ಎಲ್ಲ ಅಕ್ಷರ ಮರ್ತಾವ ನಮ್ಮ, ಅದಕ್ಕೆ ನಾ ಹತ್ತನೇ ತಟ್ಟ ಹೇಳ್ತೀನಿ.
ಡಿಪ್ಲೊಮಾ ಡಿಪ್ಲೊಮಾ ಯಾವ್ದು ಕಲ್ತಿ?
Diploma civil.
ಹ್ಮ್ ಡಿಪ್ಲೊಮಾ
ಹ್ಮ್ ಏ ಡಿಪ್ಲಾಸಿ ನನ್ನ ಮರ್ಯಾದೆ ಕೇಳಿದೆ, ಡಿಪ್ಲಾಸಿ ಅಂತ. Diploma civil.
diploma Civil complete.
ಹ್ಮ್ ತಾಂತ್ರಿಕ ಶಿಕ್ಷಣ ಕನ್ನಡದಾಗ ದಾ.
ಬಾ ದಾ, ಇದು ನೋಡ ಕತಿ.
ಹಾ ಅಂತ ನಾವು ಕರೆ ನಾ ಕರೆ ಹೇಳಿನಿ, ನಾ ಕರ್ನಾಟಕಕ್ಕೆ ಹೋಗ್ತೀನಿ ಈಗ.
ಹಾ ನೋಡವ ಮತ್ತ. ಹಾ
ಮತ್ತ ಮತ್ತ ಏನು ಹೇಳ್ತಿದ್ನೆ, ಸಬ್ಸ್ಕ್ರೈಬರ್ ಅಂತೂ ಹಾಂ ಭಾಳ ಜಲ್ದಿ ಆದ್ರಿ ನಮಗೆ.
ಹಾ
ವಾಚಿಂಗ್ ಅವರ್ಸ್ ಆಗಕ್ಕೆ ಸ್ವಲ್ಪ ಟೈಮ್ ತಗೊಂತು, ಅದು ಆಯಿತು ಆದಷ್ಟು. ಯಾಕಂದ್ರೆ ಭಾಳ ಚಂದ ಸಪೋರ್ಟ್ ಮಾಡ್ಯಾರ, ಈಗೂ ಮಾಡಾಕತ್ತಾರ, ಮಾಡಿದಾರ.
ಹಾ
ಮಾಡಿದ್ರು ವಾಚಿಂಗ್ ಅವರು ಕಂಪ್ಲೀಟ್ ಆಯಿತು, ಸಬ್ಸ್ಕ್ರೈಬರು ಆಯಿತು. ಫಸ್ಟ್ ಪೇಮೆಂಟ ಯಾವಾಗ ಬತ್ತಪ್ಪ ಅಂದ್ರೆ ಒಂದು ವರ್ಷದ ಹಿಂದೆ ಬಂದೈತೆ ನನಗೆ.
ಹಾ.
ಹೋದ ವರ್ಷ ದಸರಾ ಮತ್ತು ದೀಪಾವಳಿ ಮಿಡಲ್ ಒಳಗೆ ಫಸ್ಟ್ ಪೇಮೆಂಟ್ ಬಂತು. ನಾ ಅದ್ರ ವಿಡಿಯೋ ಮಾಡಿ ಹಾಕ್ಬೇಕಂತ ಹೇಳಿ ಒಂದು ಅನ್ಕೊಂಡಿದ್ದೆ.
ಅಲ್ಲ, ನಾನು ಮಾತಾಡ್ತೀನಿ.
ಒಂದು
ಪೇಮೆಂಟ್ ಪೇಮೆಂಟ್ ಎಲ್ಲ ಆಯಿತು.
ಹ್ಞೂ
ಪೇಮೆಂಟ್ಗೆ ಅದು ವೆರಿಫಿಕೇಶನ್ ಏನು ಕೇಳ್ತಾ ಮೊನಿಟೈಸೇಷನ್ ಆದ್ಮೇಲೆ ಕೆಲವೊಂದಿಷ್ಟು ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಕೇಳಿದ್ ನನ್ಗೆ ಗೊತ್ತು, ನೆನಪೈತಾನ?
ಅದು ಏನು
ಪ್ರೂಫ್. ಆ ಪ್ರೂಫ್ ನಂದು ಹಾಕಿರೋ ತೋಳಿಲ್ಲ ನೋಡೋದು.
ಹ್ಞೂ ವಿಡಿಯೋದಾಗ ಮುಖ ಇದ್ದಿದ್ದು ನಂದು, ಇನ್ಸ್ಟಾಗ್ರಾಮ್ದಾಗ ಮುಖ ಇದ್ದಿದ್ದು ನಂದು, ಇದು ಅಕೌಂಟ್ ನಂದು.
ಆ ಬಾ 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 ಬಾ. ಹಾಂ ಹಾಂ.
ಹಾ
ಅದಕ್ಕೆ ನನ್ ಕೇಳೈತೆ ಅದು. ನೀ ನೀವೇನ್ ಮಾಡಿದ್ರಿ, ನಿಮ್ಮ ಮುಖದ ಎಲ್ಲ ಭಾವಚಿತ್ರವನ್ನು ಕೊಟ್ಟು ನಾ ಅಕೌಂಟ್ ರೊಕ್ಕ ನಿಮ್ಮ ಕಡೆ ಬರ್ಸ್ಕೋಬೇಕಂತ ಮಾಡಿದ್ರಿ. ನಮ್ಮ ಅಣ್ಣಗಳು ಯೂಟ್ಯೂಬ್ ಹ್ಯಾಂಡಲ್ ಮಾಡೋರು ಶಾಣ್ಯರ್ ಅದಾರ ಅವ್ರು.
ಹ್ಮ್
ಅಪ್ಪಿ ನೀ ವಿಡಿಯೋ ಮಾಡಲ್ಲ, ನಮ್ಮ ಅಕ್ಕ ಮಾಡ್ತಾಳ, ಹಾಕಿದ ಹಾಕಂತ. ನಂದು ಹಾಕಿದಾಗ ನೋಡು ಎಷ್ಟು ಜಲ್ದಿ ಜಲ್ದಿ ಆಯ್ತು, ಜಲ್ದಿ ಜಲ್ದಿ.
ಪಾರ್ವತಿ ಪಾರ್ವತಿ ಎಂತ ಮಕ್ಳಿಗೆ ಜನ್ಮ ಕೊಟ್ಬಿಟ್ಟೆ ಪಾರ್ವತಿ.
ಅಯ್ಯೋ ದುರ್ವಿಧಿ, ಪಾರ್ವತಿ ಪರಮೇಶ್ವರ ಯಾರೆಲ್ಲ ಇಲ್ಲಿ.
ಪಾರ್ವತಿ ಅಲ್ಲದ ಆಕ್ಚುಲಿ ಮೀನಾಕ್ಷಿ.
ಹ್ಮ್ ಅಷ್ಟಾಯ್ತಾ?
ಹ್ಮ್ ಹೇಳ ಮೀನಾಕ್ಷಿ.
ಅದಾದ್ಮೇಲೆ ಏನ ಹೇಳತ್ತಿದ್ನ, ಹೋದ ವರ್ಷನ ಬಂತು ಪೇಮೆಂಟ್, ಹೋದ ವರ್ಷ ಬಂತು.
ಹ್ಮ್
ವಿಡಿಯೋ ಮಾಡ್ಬೇಕನ್ನೋದಾಗ ಸೂಟಿಗೆ ಹೋದ್ವಿ, ಸೂಟಿಯಿಂದ ಬಂದ್ವಿ. ಹಂಗ ಏನೋ ಕಾರಣಾಂತರಗಳಿಂದ ವಿಡಿಯೋ ಮಾಡೋದು ಬಿಟ್ವಿ ಒಂದ್ ಸ್ವಲ್ಪ ದಿನ.
ನಿಮ್ಮ ತಮ್ಮನ ಮದುವೆಯಾಗ ಬ್ಯುಸಿ ಆದ್ವಿ, ನಿಮ್ಮ ನಿಮ್ಮ ತಮ್ಮನ ಮದುವೆಯಾಗ ಬ್ಯುಸಿ ಆದ್ವಿ, ಇಲ್ಲಿ ಕೆಲಸ ಬ್ಯುಸಿ ಆದ್ವಿ, ಮನೆ ಶಿಫ್ಟ್ ಮಾಡಿದ್ವಿ.
ಈಗ ರೀಸೆಂಟ್ ಮದ್ವಿ, ಇದಕ್ಕಿಂತ ಮುಂಚೆ ಮನೆ ಶಿಫ್ಟಿಂಗ ಆದ ಇದ ಎಲ್ಲ ಸುಡ್ಗಾಡ್ ಸಂತಿ ವಿಡಿಯೋ ಮಾಡೋದೇ ಬಿಟ್ಬಿಟ್ಟು ಬಿಡಂಗ್ ಮಾಡ್ಬಿಡ್ತು ನನ್ನ.
ಅದು ಏನದು ಎಲ್ಲದಕ್ಕೂ ಸುಡ್ಗಾಡು ಸಂತಿ, ಸುಡ್ಗಾಡು ಅನ್ನೋ ಪದ ಈ ವಿಷಯದಾಗ ತೊಗೊಳ್ಳೋದು ಅವಶ್ಯಕತೆ ಇಲ್ಲ.
ಬರಬಾರ್ದು ಹಂಗ ಅಂತಾರದು ಮಾತು, ಹಳೆ ಮಂದಿ ಹಳೆ ಕಾಲದ ಮಾತು
ಚಾಳಿ ಚಾಳಿ ಬೀಳಂಗಿಲ್ಲ ನಾ ಚಾಳಿ.
ಬಿಡಂಗಿಲ್ಲ.
ಹ್ಮ್ ಹೇಳ.
ಆಯ್ತು ವಿಡಿಯೋ ಬರೇ ಮರಸ್ತೀವ ಮರ ನೀನು
ಹಾ ಮರುಗೆಡಿದೀನಿ.
ಮರುಗಡಿ ಮಲ್ಲವ. ಸರಿ ತಗ, ಬಾಂಡೆ ಆಮೇಲೆ ತಿಕ್ತೀನಿ ಹೋಗು.
ತವ್ರ ಮನಿ ಹೆಸರ.
ತರಬೇಕವ್ವ ಮುದ್ದಿನ ತಂಗ್ಯವ್ವ.
ಹಾ
ತೆಗೀರ್ ನೀವು, ನಡ್ರಿ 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 ನಡ್ರಿ.
ನಿಮ್ಮ ಅಣ್ಣಗಳು ಹೇಳ್ತಾರ ಈ ಮಾತನ.
ಹ್ಮ್ ನಮ್ಮ ಅಣ್ಣಗಳು ಹೇಳ್ತಾರ ನಂಗೆ, ನಾ ತವ್ರ ಮನೆ ಹೆಸರು ತಂದಿ, ನನಗೆ ಯಾರು ಹೇಳಲ್ಲ ಇದನ್ನ.
ಹಾ
ತವ್ರ ಮನೆ ಹೆಸರು ತರ್ತೇನೆ ನಾ, ತಂದಿನ ಹೇಳಲ್ಲ ನಂಗೆ ಯಾರು.
ತವ್ರ ಮನಿ ಹೆಸರ
ತಡಿಯವ್ವ, ತಂದಿನ ನಾನು, ತಂದಿನ ನಾನು.
ತಂದಿ. ಹಾ
ಈಗ ಟಾಪಿಕ್ ಮರಿತೀನಿ, ಟಾಪಿಕ್ ಪಾಪ ಅವರೆಲ್ಲ ವೇಟ್ ಮಾಡ್ತಿರ್ತಾರ.
ನಿನ್ನ ನಿನ್ನ ಮರ್ಸ್ಬೇಕಂತ ಹೇಳಿ ನಾ ಕೂತೀನಿ ನಾ ಇಲ್ಲಿ.
ನೋ, ನಾನೇನು ಫ್ರ್ಯಾಂಕ್ ಮಾಡ್ಬೇಕಂತ ಮಾಡ್ರಿ ಅಣ್ಣ?
ಪ್ರ್ಯಾಂಕ್ ಗಿಂಕ್ ಅದು ಮಾಡುವಂಥ ಹೆಣ್ಮಗಳದೇ ನೀನು, ಮಾಡಿಸ್ಕೊಳ್ಳೋಂಥ ಹೆಣ್ಮಗಳದೇ ನೀನು.
ಯಾಕೆ ನಾ ಮನುಷ್ಯಳಲ್ಲನ್ರಿ?
ಏ ನೀನು ಮನುಷ್ಯ ಅದಿ ಬಿಡು, ಅದ್ರಾಗ ಏನು ಡೌಟ್.
ನಾ ಎಷ್ಟು ಸಾದಾ ಇದು ಅದು ನಾನು.
ಏ ಸಾದಾ, ಬಿಲ್ಕುಲ್ ಸಾದಾ. ನಿನಗೆ ಅ
ಇಂಥ ಒಳ್ಳೆ ಹುಡುಗಿಗೆ ಹೆಂಗೆ ಮಾಡ್ತಿಲ್ಲಪ್ಪ ನೀನು?
ಯಾರಿಗಿ ಅ ಬಿಟ್ಟು ಆ ಅನ್ನಂಗಿಲ್ಲ ನೀನು, ಹೌದಲ್ಲ?
ಇಲ್ಲ ಅವ್ರ ಅಂದ್ರೆ ನಾನು ಅನ ಅಂತೀನಿ ಅಷ್ಟೇ, ಆ ಅನ್ನಂಗಿಲ್ಲ.
ಹ್ಞೂ ಇರ್ಲಿ, ಮುಂದೆ ಹೇಳು.
ವಿಡಿಯೋ ಮಾಡೋದು ನಿಲ್ಸಿದ್ವಿ, ಹಾಗಾಗಿ ಪೇಮೆಂಟ್ ಎಷ್ಟಾಗೈತಿ ಏನು ಅಂತ ಹೇಳಕ್ಕೂ ಆಗಿರಲಿಲ್ಲ. ಈಗ ಯಾಕೆ ಮಾಡತ್ತೀನಿ ಅಂತಂದ್ರೆ ಸೆಕೆಂಡ್ ಪೇಮೆಂಟನು ಆಯಿತು, ಇವತ್ತಾಯ್ತು ಇವತ್ತಾಯಿತು ಅದಕ್ಕೆ ಫುಲ್ ಖುಷಿ ಆಗ್ಬಿಟ್ಟೆ ನಾ ಅಂತೂ. ಅದಕ್ಕೆ ಈ ಸರಿಯಾರ ಮಾಡಿದ್ರಾತು. ಯಾ ಭಾಳ ಜನ ಕೇಳತ್ತಾರ, ಅಕ್ಕ ಇನ್ಸ್ಟಾಗ್ರಾಮಿಂದ ಅಮೌಂಟ್ ಬರುತ್ತೇನೋ ನಿಮಗೆ, ಯೂಟ್ಯೂಬಿಂದ ಬರುತ್ತೆ. ಇನ್ಸ್ಟಾಗ್ರಾಮಿಂದ ಒಂದು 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 ರೂಪಾಯಿನೂ ಬರಂಗಿಲ್ಲ. ಯಾಕಪ್ಪ ಅಂದ್ರೆ ನಾವು ಪ್ರಮೋಷನ್ ಅದು ಮಾಡಿದ್ರೆ ಏನಾರ ಮಾಡಿದ್ರೆ ಬರುತ್ತೆ. ಈಗೂ ಪ್ರಮೋಷನ್ಸ್ ಮಾಡಿದ್ರೆ ಬರುತ್ತೆ. ನಾವು ಪ್ರಮೋಷನ್ ಮಾಡಿಲ್ಲ, ಮಾಡೋದು ಇಲ್ಲ. ಒಂದು ಪ್ರಮೋಷನ್ನ ಜಸ್ಟ್ ಅವು ಡ್ರೆಸ್ ಸೀರೆ ಅಂಥವು ಏನಾರ ಇದ್ರೆ ಅವು ಭಾಳ ಹೇಳತ್ತಾರ ಅಂಥೇಳಿ ಮೊನ್ನೆ ನಮ್ಮ ಸೋಲ್ಜರ್ ವೈಫ್ ಒಬ್ರು ಅಣ್ಣಂದು, ಇಲ್ರಿ ಅಕ್ಕ ಮಾಡಿರಿ, ಇವು ಮಾಡಿದ್ರೆ ಏನು ಪರವಾಗಿಲ್ಲ ರೀ, ಇವಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀರಿ, ಇವ್ರದ್ದೇನಿಲ್ಲ ಪಾಪ ಸೇಲ್ ಆಗೋರ್ಗ್ಯಾರ ಹಾಕಿರ್ತಾವೆ ಏನು ಅಂತೇಳಿ ಅನ್ನಕತ್ರು. ಹಾಗಾಗಿ ಇದ್ರದ್ದೊಂದು ಡ್ರೆಸ್ಸಿಂದೊಂದು ಮಾಡೀನಿ. ಇಂಥವು ಆದ್ರೆ ಓಕೆ, ಸುಮ್ಮನೆ ಅವು ರಮ್ಮಿ ಸರ್ಕಲ ಅವ ಇವ ಅಂಥವೆಲ್ಲ ಬರಕತ್ತು. ನಾವು ಅವು ಏನು ಬೇಡ, ಅವತ್ರಿಂದ ನಾ ರೊಕ್ಕ ತೊಗೊಂಡು ಇನ್ನೊಬ್ರ ಜೀವನ ಹಾಳು ಮಾಡ್ಬೇಕಂತ ಹೇಳಿ ನಮಗೆ ಅದ್ರ ಅವಶ್ಯಕತೆನೂ ಇಲ್ಲ, ಬ್ಯಾಡ ಅಂಥೇಳಿ ನಾವು ಯಾವ ಪ್ರಮೋಷನ್ ಮಾಡಕ್ಕೆ ಹೋಗಿಲ್ಲ. ಒಂದೇನಪ್ಪ ಅಂದ್ರೆ ನಮ್ಮ ತಮ್ಮಗಳು ಭಾಳ ಜನ ಕೇಳ್ತಿರ್ತಾರ, ಅಗ್ನಿವೀರ ಅವು ಇವು ಆರ್ಮಿ ಅವು ಏನಾರ ಇದು ಅಪ್ಲಿಕೇಶನ್ ಬಂದಿದ್ದು ಅಂತೇಳಿ ಅಂತ ಕೇಳ್ತಾರ. ಅವ್ರ ಸಾಹೇಬ್ರು ಮಾಡೋಕ್ಕಾಗಲ್ಲ ಅಂಥೇಳಿ ನನ್ನ ಕಡೆಯಿಂದ ಹೇಳಿ ಅವ್ನು ವಿಡಿಯೋ ಮಾಡಿಸ್ತಾರೆ. ಮೇನ್ ಅವು ಅವನು ಕೆಲವೊಂದು ಜನ ಕೇಳತ್ತಾರ, ನೀ ಯಾಕೆ ವಿಡಿಯೋ ಮಾಡ್ತಿ, ನೀ ಯಾಕೆ ಅವ್ನ ಹಾಕಾಕತ್ತಿ, ನಿನಗೇನು ಹರ್ಕತ್ತ, ಏನೇನು ಏನೇನೋ ಮಾಡ್ತಿರ್ತಾರೆ. ಹಂಗೆ ಈಗ ನಾವು ಹಿಂಗೆ ಮುಂದಕ್ಕೆ ಹೊಂಟೀವಿ ಅಂದ್ರೆ ಹಿಂದೆ ಕಾಲು ಎಳ್ಯೋರು ಭಾಳ ಜನ. ಹಂಗೆ ನಮ್ಮ ಅಣ್ಣಗಳು ಏನೋ ತಪ್ಪು ತಿಳ್ಕೊಂಡು ಹಾಕ್ತಿರ್ತಾರ, ಹಾಕಲ್ ಬಿಡು ಅಂಥೇಳಿ ನಾವು ತಲೆನ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ನಮ್ದೇನ ಹೇಳ್ಬೇಕಪ್ಪ ನಮ್ಮ ತಮ್ಮಗಳಿಗೆ. ಕೆಲವೊಬ್ರು ಈಗ ನಾನು ಒಂದು ಹಳ್ಳಿಗಿಂದ ಬಂದೆ, ಅಂಥ ಹಳ್ಳಿ ಒಳಗೆ ಆನ್ಲೈನ್ ಸೆಂಟ್ರ್ ಇರಂಗಿಲ್ಲ, ಅವು ಬಂದಿದ್ದ ನೋಟಿಫಿಕೇಷನು ಗೊತ್ತಿರಂಗಿಲ್ಲ. ಆದ್ರೆ ಏನೋ ಮೊಬೈಲ್ ಯೂಸ್ ಮಾಡ್ತಿರ್ತಾರೆ, ರೀಲ್ಸ್ ನೋಡ್ತಿರ್ತಾರೆ, ಅದು ಅಟ್ಲೀಸ್ಟ್ ಇದು ನೋಡ್ಯಾರ ಏನಾರ ಗೊತ್ತಾಕೈತೆ ಅಂತ ಹೇಳಿ ಒಂದು ವಿಡಿಯೋ ಮಾಡಿ ಹಾಕ್ತೀವಿ. ಇವಾಗೂ ಹೇಳಕತ್ತೀನಿ, ಯೂಟ್ಯೂಬಿಂದ ನ ಇದು ಸಾರಿ ಇನ್ಸ್ಟಾಗ್ರಾಮಿಂದ ನನಗೆ ಒಂದು ರೂಪಾಯಿ ಪೇಮೆಂಟು ಬಂದಿಲ್ಲ, ಬರೋದು ಇಲ್ಲ. ಯಾಕಂದ್ರೆ ನಾನು ಪ್ರಮೋಷನ್ ಮಾಡಂಗಿಲ್ಲ. ಮೊದಲೇನೋ ಇನ್ಸ್ಟಾಗ್ರಾಮ್ ಅಕೌಂಟಿಂದನ ಬರ್ತಿದ್ವು ಅಂತ ಪೇಮೆಂಟ್ ಬರ್ತಿತ್ತಂತ ಫಾಲೋವರ್ಸ್ ಮ್ಯಾಗ. ಅದು ನಾ ವಿಡಿಯೋ ಸ್ಟಾರ್ಟ್ ಮಾಡಕತ್ತಾಗಿಂದ ಅವರು ಬಂದೇ ಮಾಡಿಬಿಟ್ಟಾರ. ಈಗ ಯಾಕೆ ಬಂದ್ಲು ಒದ್ರ ಕೆಲಸ ಬಂದ ಮಾಡಿಬಿಟ್ಟಾರ್ರಿ ಅವ್ರ. ಹಂಗಾಗಿ ಅದರಿಂದ ಏನು ನಮಗೆ ಒಂದು ರೂಪಾಯಿನೂ ಬಂದಿಲ್ಲ, ಸುಳ್ಳು ಯಾಕೆ ಹೇಳ್ಬೇಕು. ಯೂಟ್ಯೂಬಿಂದ ಬಂದೈತಿ, ಬಂದಿದ್ದನ್ನ ಬಂದಿದ್ದ ಬಂದೈತೆ ಅಂತ ಹೇಳಿದ್ರೆ ನೀವೇನು ಬಂದು ಇಸ್ಕೊಳಂಗಿಲ್ಲ. ವಿಡಿಯೋ ಮಾಡಿ ಹಾಕಿನಿ, ನೀವು ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟಿಂದನ ನನಗೆ ಅಮೌಂಟೂ ಬಂದವು. ಹೋದ ಸಾರಿ ಬಂದಿದ್ದು ಅದು ಮಾಡೋಕ್ಕೂ ಆಗಿರಲಿಲ್ಲ. ಇದ್ರಾಗೂ ಕೇಳಿದ್ರು ಅಕ್ಕ ವಿಡಿಯೋ ಬರ್ತಾವನು ಅಂಥೇಳಿ. ಎಷ್ಟೋ ಜನ ನಮ್ಮ ಊರನವರೆಲ್ಲ ಅಂಕಲ್ ನಮ್ಮ ಎಲ್ಲರೂ ರಿಲೇಷನ್ದಾಗಾತು ಹೊರಗ್ನಾರಾತು ಚಲೋ ಮಾಡತ್ತೀವ, ರೊಕ್ಕ ಅದು ಬಂದಿರ್ಬೇಕಲ್ಲ ನಮ್ಗೆ ಇಸ್ಕೊಡು. ಮೊನ್ನೆ ನಮ್ಮ ಹೈಸ್ಕೂಲ್ ಸಾಲಿ ಸರ್ ಸಮೇಕ ಭಾಳ ರೊಕ್ಕ ಗಳಿಸಿಟ್ಟಿ ಆತು ನಮಗೊಂದು ಇಸ್ಕೊಡು ಅನ್ನತ್ತೀರ ಅವರು. ಬಂದವ್ರಿ, ನಿಜವಾಗ್ಲೂ ಬಂದವು. ಈಗ ಎರಡನೇ ಸಾರಿ ಪೇಮೆಂಟ್ ಆಯ್ತು ಅಂಥೇಳಿ ಇವತ್ತು ಹೇಳ್ಬೇಕು, ಪೇಮೆಂಟದ್ದು ವಿಡಿಯೋ ಶೇರ್ ಮಾಡ್ಬೇಕಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಎಷ್ಟು ಆಗೈತಿ ಅಂತ ಹೇಳಿ ಹೇಳ್ತೀನಿ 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 ಸಮಾಧಾನ ಹೇಳ್ರಿ. ಇನ್ನೊಂದು ಏನಪ್ಪ ಅಂದ್ರೆ, ಜಾಸ್ತಿ ಜನ ಒಂದು ಕ್ವಶನ್ ಹಾಕಕತ್ತೀರಿ, ರಿಪ್ಲೈ ಮಾಡಾಕತ್ತೀವಿ, ಆದರೂ ಒಬ್ಬೊಬ್ರು ನಂಬಿರಿ ಒಬ್ಬೊಬ್ರು ನಂಬಿಲ್ಲ. ಪ್ರೆಗ್ನೆಂಟ್ ಅದಿರೇನಕ್ಕ, ಪ್ರೆಗ್ನೆಂಟ್ ಅದಿರೇನಕ್ಕ ಅಂತೇಳಿ ಭಾಳ ಜನ ಕೇಳತ್ತೀರಿ. ನಿಜವಾಗ್ಲೂ ನಾನು ಪ್ರೆಗ್ನೆಂಟ್ ಇಲ್ಲ. ಇದ್ರ ಫಸ್ಟ್ ಶೇರ್ ಮಾಡ್ಕೊಳ್ಳೋದ ನಿಮ್ಮ ಮುಂದನ. ನಮಗೆ ನಿಮ್ಗೆ ಎಷ್ಟು ನನಗೆ ಎಷ್ಟು ಖುಷಿ ಆಗುತ್ತೋ ಅಷ್ಟು ನಿಮಗೂ ಆಗುತ್ತಂತ ನನಗೆ ಗೊತ್ತೈತೆ. ಹಂಡ್ರೆಡ್ ಪರ್ಸೆಂಟ್ ನೀವು ಖುಷಿ ಪಡ್ತೀರಿ ಅಂತೇಳಿ. ನಿಜವಾಗ್ಲೂ ಪ್ರೆಗ್ನೆಂಟ್ ಇಲ್ಲ, ಹಾಸ್ಪಿಟ್ಲ್ ತೋರ್ಸಾಕತ್ತೀವಿ, ಹಂಗೆ ಪ್ರೊಸೆಸಿಂಗ್ ಒಳಗೆ ಐತಿ, ನಾರ್ಮಲ್ ಈಗ ಹೊಂಟೀವಿ ನಾವು ಐತಿ, ಬಟ್ ಪ್ರೆಗ್ನೆಂಟ್ ಇಲ್ಲ. ಯಾರೋ ಒಬ್ಬರು ಅವ್ರ ಅಕೌಂಟ್ ಏನು ಹೆಸ್ರು ಏನು ಹೇಳೋದು ಬೇಡ, ಏನು ನೀವು ಪ್ರೆಗ್ನೆಂಟ್ ಅದಿರಿ, ನಿಮ್ಮ ನೋಡಿದ್ರೆ ಹಂಗೆ ಅನ್ಸಾತೈತಿ, ಪ್ರೆಗ್ನೆಂಟ್ ಇದ್ದಿದ್ದನ್ನ ಅದಿನಂತ ಹೇಳಿ ಅಂತ ಹೇಳಿ ಯಾರೋ ಒಬ್ರು ಸಿಸ್ಟ್ರ್ ಇದ್ದಿದ್ದು ಹೇಳ್ರಲ್ಲ, ನಿಮ್ಗೆ ಎಲ್ಲರೂ ಬ್ಲೆಸ್ ಮಾಡ್ತಾರ, ಸುಳ್ಳು ಯಾಕೆ ಹೇಳ್ತಿದ್ದೀರ ಅಂತ ಕೇಳಿ. ಸುಳ್ಳು ಹೇಳಿದ್ರೆ ಮುಚ್ಚಿಡುವಂಥ ವಿಷಯನೂ ಅಲ್ಲ. ನಾನು ಮುಚ್ಚಿಟ್ಟು ಎಲ್ಲಾರ ಒಂದು ಬಾಕ್ಸ್ ಒಳಗೆ ಹಾಕಿ ಕೀಲಿ ಹಾಕಿ ಇಡುವಂಥ ವಿಷಯನೂ ಅಲ್ಲ. ಒಂದಿನ ಮುಚ್ಚಿತ್ತು, ಎರಡು ದಿನ, ಮೂರು ತಿಂಗಳಿಲ್ಲ ಆರು ತಿಂಗಳಾಗಿಂದ ಹೊಟ್ಟೆ ಮುಂದಕ್ಕೆ ಬರಬೇಕು, ನಾ ಪ್ರೆಗ್ನೆಂಟ್ ಅದೀನಿ ಅಂತ ಗೊತ್ತಾಗಬೇಕು. ಇಲ್ರಿ ಸಿಸ್ಟ್ರ, ನಿಜವಾಗ್ಲೂ ನಾನು ಪ್ರೆಗ್ನೆಂಟ್ ಇಲ್ಲ. ಭಾಳ ಮಂದಿ ಕ್ವಶನ್ಸ ಭಾಳ ಇದೆ, ಯಾರ್ಯಾರು ಕೇಳಿರ ಕ್ವಶನ್ಕ ಇದ್ರೊಳಗೆ ಆನ್ಸರ್ ಆಲ್ರೆಡಿ ಹಿಂದಿನ ಲಾಗ್ ಒಳಗೂ ಹೇಳೀನಿ ಪ್ರೆಗ್ನೆಂಟ್ ಇಲ್ಲ ಅಂತೇಳಿ. ಇವತ್ತು ಹೇಳತ್ತೀನಿ ಪ್ರೆಗ್ನೆಂಟ್ ಇಲ್ಲ. ಆದ್ರೆ ಫಸ್ಟ್ ಹೇಳೋದನ್ನ ನಿಮ್ಮ ಮುಂದನ ಹೇಳ್ತೀನಿ. ನಿಮ್ಮ ಹರಕೆಯಿಂದರ ಆಗ ಆಯ್ತು ಅಂದ್ರೆ ಪಟ್ನ ಫಸ್ಟ್ ನಿಮಗೆ ಹೇಳ್ಬಿಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹೇಳ್ತೀನಿ ಫಸ್ಟು. ನಿಮಗೆ ಹೇಳಿ ಆಮೇಲೆ ಎಲ್ಲರೂ ನೀವು ಬ್ಲೆಸ್ ಮಾಡಾಕತ್ರಿ, ನಮ್ಗೆ ಆಶೀರ್ವಾದ ಮಾಡಾಕತ್ರಿ. ನಿಮ್ಮನ್ನ ಬಿಟ್ಟು ಏನೂ ಇಲ್ಲ, ನೀವು ಬೆಳ್ಸಾಕತ್ತೀರಿ.
ಅಂತೇಳಿ ನೀವು ಅಷ್ಟು ಸಪೋರ್ಟ್ ಮಾಡತ್ತೀರಂತ ನಾನು ಇವತ್ತು ಇದಕ್ಕೆ ಇದ್ರ ಮುಂದೆ ನಿಂತು ನಿಮ್ಗೆ ವಿಡಿಯೋ ಮಾಡಿ ಹಾಕಾಕತ್ತೀನಿ. ನೀವೇ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಾನು ರಿಯಾಕ್ಟ್ ಮಾಡ್ತಿದ್ದೆ ಇಲ್ಲ ಇಲ್ಲಲ್ರಿ. ಅದ್ರ ಸಂಬಂಧ ನಾನು ನಿಮ್ಗೆ ಹೇಳ್ತೀವಿ ಫಸ್ಟು, ನಿಮ್ಗೆ ಹೇಳಿ ನಿಮ್ಮ ಕಡೆಯಿಂದನೇ ಆಶೀರ್ವಾದ ತೊಗೊತೀವಿ, ಹೇಳ್ತೀವಿ. ಆದಷ್ಟು ಬೇಗ ನಿಮ್ಮ ಏನು ಹಾರೈಕೆಯಿಂದ ಸಿಹಿ ಸುದ್ದಿ ಬರಲಿ, ಬಂದ ತಕ್ಷಣ ನಿಮ್ಗೆ ಹೇಳ್ತೀವಿ. ಸದ್ಯಕ್ಕೆ ಪ್ರೆಗ್ನೆಂಟ್ ಇಲ್ಲ, ಎಲ್ಲರಿಗೂ ಹೇಳಕ್ಕೆ ಅದೊಂದು. ಉಳ್ದಿದ್ದಂತೂ ಹೋಮ್ ಟೂರ್ ಅಂತ ಕೇಳಿದ್ರಿ, ಹೋಮ್ ಟೂರ್ ಮಾಡಿ ಹಾಕಿದ್ವಿ. ಹೋಮ್ ಟೂರ್ ಅಕ್ಕ ಮಸ್ತ್ ಐತಿ ಮನೆ, ಯಾರೋ ಒಬ್ರು ಹಾಕಿದ್ರು ನಮ್ಮ ಮನೆ ಒಳಗನ ಇದ್ದಂಗೆ ಆಗ್ಬಿಡ್ತಕ್ಕ ಅಂತ ಹೇಳಿ ನನಗೂ ಫುಲ್ ಖುಷಿ ಆಯ್ತು. ಎಲ್ಲರೂ ಒಳ್ಳೆ ಕಮೆಂಟ್ಸ್ ಬರ್ದು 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 ಹಾಕಿದ್ರಿ, ಎಲ್ಲರಿಗೂ ತುಂಬ thanks. ಹೆಂಗೆ ಹೆಂಗೈತಿ ಇನ್ನೂ ಹಾಕ್ರಿ. ಈ ಪೇಮೆಂಟ್ ಸಾರಿ ಈ ವಿಡಿಯೋ ಹೆಂಗೈತೆ ಅಂತ ಹೇಳಿ ಇದ್ರದ್ದು ಅನಿಸಿಕೆ ತಿಳಿಸ್ಕೊಡ್ರಿ, ಏನಿತ್ತು ಏನಿಲ್ಲ. ನೆಕ್ಸ್ಟ್ ವ್ಲಾಗ್ ಯಾವ್ದು ಮಾಡ್ಬೇಕಂತ ಹೇಳಿ ಅದನ್ನು ಹೇಳ್ರಿ. ನೆಕ್ಸ್ಟ್ ವ್ಲಾಗ್ ಆಲ್ಮೋಸ್ಟ್ ಇದನ್ನ ಹೇಳಿದ್ದಿಲ್ಲ ನೀವು, ಯಾಕಂದ್ರೆ ಪಾಪ ನಿಮಗೇನು ಗೊತ್ತು ನನಗೆ ಪೇಮೆಂಟ್ ಆಗಿದ್ದು. ಇದನ್ನ ನಾನಾ ಪೇಮೆಂಟ್ ಆದ ತಕ್ಷಣ ಇಲ್ಲ ನಾವು ಇವತ್ತು ಇದನ್ನ ಮಾಡಬೇಕು, ಹೋ ಸರಿನಾ ತೊಗೊಂಡು ಮಾಡಿರಲಿಲ್ಲ ಅಂಥೇಳಿ ಇದನ್ನ ಮಾಡತ್ತೀವಿ. ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕಂತ ಹೇಳಿ ಕಮೆಂಟ್ ಮಾಡಿರಿ, ಹಂಡ್ರೆಡ್ ಪರ್ಸೆಂಟ್ ಇದನ್ನ ವಿಡಿಯೋ ಮಾಡಿ ಹಾಕ್ತೀವಿ ನೀವು ಹೇಳಿದ್ದನ್ನು. ಹಾಂ, ಪೇಮೆಂಟಿಗೆ ಬರೋಣ ಈಗ. ಪೇಮೆಂಟ ಅಂದಾಜ ಎಷ್ಟು ಆಗಿರ್ಬೋದು, ಎಷ್ಟು ಆಗಿರ್ತೈತೆ ಅಂದ್ರೆ ಹೋಗೈತ್ರಿ. ಈ ಕಡೆ ಬರ್ರಿ, ನಾ ಇಲ್ಲೇ ಕುಂತೀನಿ ಪಾಪ ಅವ್ರಿಗೆ ಹೇಳ್ಬೇಕಂತ ಹೇಳಿ. ನಮ್ಮ ಅಮೌಂಟ್ ಎಷ್ಟು ಬಂದೈತೆ ಅಂತ ಕ್ಯೂರಿಯಾಸಿಟಿ ಆಗ್ಬಿಟ್ಟೈತಿ. ನಾನಾರ ಟ್ರೈನ್ ತೋರಿಸಿದ್ನೆ, ಬಂಡೆ ತೋರಿಸಿದ್ನೆ ಮಾಡತ್ತೀನಿ ಪಾಪ. ಇನ್ನೂ ಒಂದು ಏನು ಹೇಳ್ಬೇಕಂದ್ರೆ ಫೈನಲ್ ಇದಿಷ್ಟು ಹೇಳಿ ಮುಗಿಸಿ ಆಮೇಲೆ ನಿಮಗೆ ಪೇಮೆಂಟ್ ಹೇಳ್ಬಿಡ್ತೀನಿ. ಇನ್ಸ್ಟಾದಾಗ ಭಾಳ ಜನ ಅಂದ್ರೆ ಭಾಳ ಜನ ನನ್ನ ತಮ್ಮ, ಅಣ್ಣ, ಅಕ್ಕ, ತಂಗಿ ಎಲ್ಲರೂ ಸಪೋರ್ಟ್ ಮಾಡ್ತೀರಿ. ಭಾಳ ಜನ ಕಮೆಂಟ್ ಹಾಕ್ತೀರಿ, ಅಕ್ಕ ಇನ್ಸ್ಟಾಗ್ರಾಮ್ ದೇವತೆ ನೀನು, ಅಕ್ಕ ಸೂಪರ್ ಅಕ್ಕ, ಅಕ್ಕ ನಿಮ್ಮ ವಿಡಿಯೋ ಭಾಳ ಚಲೋ ಅದಾವ, ಹಂಗೆ ಎಲ್ಲರೂ ಆಲ್ಮೋಸ್ಟ್ ಹಂಡ್ರೆಡಕ್ಕೆ ninety nine point nine percentage ಎಲ್ಲ ನನಗೆ ಅಕ್ಕ ಸೂಪರ್ ಅಕ್ಕ ಸೂಪರ್ ಅಂತನ ಬರ್ತಾವೆ. ಎಲ್ಲೋ ಒಂದು ಇರ್ತಾವ್ರಿ ಹುಚ್ಚು ಬಡೆಗಳು, ಹೆಂಗಾರ ಹೆಂಗಾರ ಹಾಕ್ತಿರ್ತಾರ. ಅವರು ಅವ್ರಿಗೆ ಏನು ಹೇಳ್ಬೇಕು ಏನು ಬಿಡ್ಬೇಕು, ಕೆಲವೊಬ್ರಿಗೆ ರಿಪ್ಲೈ ಮಾಡ್ತೀನಿ, ಕೆಲವೊಬ್ರು ಹಾಳಾಗಿ ಹೋಗ್ರ ತಗಂತ ಕೈಯೇ ಬಿಟ್ಟಿರ್ತೀನಿ ಅವ್ರನ್ನ. ಇರ್ತಾವ್ರಿ ಅವು ಹಂಗೆ ಮಂದಿ ಮಕ್ಳ ಏನೂ ಗೊತ್ತಿಲ್ಲಾರ ಅಂತವ್ರು ಇರ್ತಾವು, ಹುಚ್ಚುಗತೆ ಎತ್ತಾಗರ ಮೆಸೇಜ್ ಮಾಡ್ತಿರ್ತಾವು. ಯಾಕಂದ್ರೆ ಈಗ ಹಾಲು ಚಲೋ ಅದಾವ ಅಂದ್ರೆ ಹುಳಿ ಹಿಂಡವ್ರು ಭಾಳ ಮಂದಿ ಇರ್ತಾರೆ. ಹುಳಿ ಹಿಂಡಿ ನೋಡ್ಬೇಕು, ಹಾಲು ಹೊಡಿತಾವೆ ಹಾಗೆ ಇರ್ತಾವೆ, ನಿಮ್ಮ ಮೊಸರು ಆಕೈತೆ ಅಂತ ನೋಡೋರು ಇರ್ತಾರ, ಹಂಗೆ ಇರ್ತೈತ್ರಿ. ಒಂದು ಹನಿ ಹಿಂಡಾರ ಒಗಿತಾರ, ಒಂದು ಕಲರ ಒಗದ್ ನೋಡ್ತಾರ ಅದ್ರಾಗ, ಅದು ಈ ಯಾಕಡೆ ಏನು ಆಕೈತೆ ಅಂತ ಹೇಳಿ ಹಂಗೆ ಇರ್ತಾರೆ. ಹಂಗಂತೇಳಿ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು ಇರ್ತಾರ. ಆದ್ರೂ ಏನು ಅವ್ರನ್ನ ಬಿಡ್ರಿ, ನೀವು ಏನು ಮಾಡತ್ರಿ ಎಲ್ಲರಿಗೂ ಫುಲ್ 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 ತುಂಬ ಹೃದಯದ ಧನ್ಯವಾದಗಳು. ಹಿಂಗೆ ಸಪೋರ್ಟ್ ಮಾಡ್ರಿ, ಇನ್ನೂ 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 ಹೆಚ್ಚು ಬೆಳೆಸ್ರಿ, ಇನ್ನೂ ಹೆಚ್ಚು ಎಷ್ಟು ಸಪೋರ್ಟ್ ಮಾಡ್ತೀರ ಅಷ್ಟು ನಿಮ್ಮ ಅಕ್ಕ ಇನ್ನೂ ಫುಲ್ ಹುರುಪ್ಲೆ ಮಾಡ್ತಾಳೆ ತಮ್ಮಗಳಿಗೆ ವಿಡಿಯೋಗಳ ಮಾಡ್ತೀನಿ. ಇನ್ಸ್ಟಾದಾಗ ಎಲ್ಲರಿಗೆ ಕಮೆಂಟಿಗೆ ರಿಪ್ಲೈ ಮಾಡೋಕೆ ಆಗಕತ್ತಿಲ್ಲ, ಮಾಡೋಕ್ಕಾದ್ರೂ ಈಗ ಒಂದು ವಿಡಿಯೋ ಹಾಕಿದ ತಕ್ಷಣ ಒಂದು ಹತ್ತು ಹದಿನೈದು ಕಮೆಂಟ್ ಬಂದು ಪನ ಹದಿನೈದು ಕಮೆಂಟಿಗೆ ರಿಪ್ಲೈ ಮಾಡಿ ಮತ್ತು ಮುಂದಿನ ಕಮೆಂಟಿಗೆ ರಿಪ್ಲೈ ಮಾಡ್ಲಿಕ್ಕೆ ಅಕ್ಕ ಒಬ್ರಿಗೆ ಮಾಡ್ತಿ, ಒಬ್ರಿಗೆ ಅಕ್ಕ ನನಗೆ ರಿಪ್ಲೈ ಮಾಡಿಲ್ಲ, ಅಕ್ಕ ನನಗೆ ರಿಪ್ಲೈ ಮಾಡಿಲ್ಲ ಅಂತೀರಿ. ಹಾಗಾಗಿ ಯಾರಿಗೂ ರಿಪ್ಲೈ ಮಾಡೋದು ಬೇಡ, ಡೈರೆಕ್ಟಾಗಿ ವಿಡಿಯೋನ ಮಾಡಿದ್ರಾತಂತೇಳಿ ಅದ್ರ ಜೊತೆಗೆ ಇದನ್ನ ಹೇಳತ್ತೀನಿ. ಎಲ್ಲರ ಒಬ್ರಿಗೆ ಕಮೆಂಟಿಗೆ ರಿಪ್ಲೈ ಮಾಡಿರ್ತೀನಿ ರೀ, ಎಲ್ಲರಿಗೂ ಮಾಡಿಲ್ಲ ಅಂತ ಹೇಳಿ ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ.
ಬರ್ರಿ ಈಗ ನೆಕ್ಸ್ಟ್ ಯೂಟ್ಯೂಬ್ ಪೇಮೆಂಟಿಗೆ ಹೋಗೋಣ. ಯೂಟ್ಯೂಬ್ ಪೇಮೆಂಟ ಎಷ್ಟು ಆಗೈತಪ್ಪ ಅಂತಂದ್ರೆ, ನಾನು ವಿಡಿಯೋ ಮಾಡ್ತೀನಿ, ವಿಡಿಯೋಗೆ ಸೀರೆ ಏನು ಉಟ್ಕೋತೀನಲ್ರಿ, ಒಂದು ಸೀರೆಗೆ ಒಂದು ಸಾವಿರ ರೂಪಾಯಿ ಅನ್ಕೋರಿ. ಒಂದು ಸಾವಿರ ರೂಪಾಯಿ ಅಂದ್ರೆ ನಾನು ಒಂಬತ್ತು ಸೀರೆ ತೊಗೊಂಡಿನಿ ಅನ್ಕೋರಿ. ಒಂಬತ್ತು ಸೀರೆಗೆ ಎಷ್ಟಾಗತ್ತೆ ಅಷ್ಟು ಅಮೌಂಟು ಫಸ್ಟ್ ಪೇಮೆಂಟ್. ಅದ್ರ ಜೊತೆಗೆ ಸೀರೆ ತೊಗೊಂಬರಕ್ಕೆ ಹೋಗಕ್ಕೆ ಆಟೋಗೆ ರೊಕ್ಕ ಬೇಕಲ್ರಿ. ಆಟೋಕ್ಕೆ ಹೋಗಿ ಹೊಳೆ ಬಂದು ಏನಾರ ಲೈಟಾಗಿ ಪಾನಿಪುರಿ ಗೋಬಿ ಏನಾರ ತಿಂದಿದ್ರೆ ಅಷ್ಟಾಗಿರ್ತೈತೆ ನೋಡಿರಿ. ಅಂದಾಜು ಪೇಮೆಂಟ್ ಒಡೆದು ಹೇಳಕ್ಕೆ ಆಗಂಗಿಲ್ಲ, ಸೊ ಹೇಳಬಾರ್ದು ಅಂಥೇಳಿ ಏನೋ ಗೊತ್ತಿಲ್ಲ, ಒಟ್ಟು ಹೇಳಿಲ್ಲ. ಒಂಬತ್ತು ಸೀರೆ ತೊಗೊಂಡು ಒಂಬತ್ತು ಸೀರೆ ತೊಗೊಂಬರಕ್ಕೆ ಹೋಗಿ ಬಂದು ಆಟೋಕ್ಕೆ ಎಷ್ಟು ಹೋಗಿರ್ತೈತೆ ನೋಡಿರಿ, ಅಷ್ಟಾಗೈತಿ. ಸೆಕೆಂಡ್ ಪೇಮೆಂಟ ಬಂದು ಒಂದು ಎಂಟು ಜನ ಏಳು ಜನ ಒಂಬತ್ತು ಜನ ಅನ್ಕೋರಿ, ಎಷ್ಟೋ ಒಂದು ಎಂಟು ಒಂಬತ್ತು ಜನ ಫ್ರೆಂಡ್ಸ್ ಎಲ್ಲ ಕೂಡಿ ಎಲ್ಲರ ಒಂದು ಕಡೆ ಸ್ವಲ್ಪ ದೂರ ಸ ದೂರ ಹೋಗಿ ಡಿಸ್ಟೆನ್ಸ ಟೂರ್ ಮಾಡ್ಕೊಂಡು ಟೂರಿಗೆ ಹೋಗಿ ಹೋಗೋದು ಬರೋದು ಬಸ್ ಚಾರ್ಜ ಊಟ ವಸ್ತಿ ಎಲ್ಲ ಕೂಡಿಸಿ ಎಷ್ಟಾಗುತ್ತೆ ನೋಡ್ರಿ, ಅಷ್ಟು ಅಂದಾಜು ಪೇಮೆಂಟ ಇದ್ರೊಳಗೆ ಬಂದೈತಿ. ಫಸ್ಟ ಮತ್ತು ಸೆಕೆಂಡ ಎಷ್ಟು ಪೇಮೆಂಟ ಬಂದಿರಬಹುದು ಅಂತ ಕರೆಕ್ಟಾಗಿ ಯಾರು ಗೆಸ್ ಮಾಡ್ತೀರಿ, ಗೆಸ್ ಮಾಡಿ ಇಲ್ಲೆಲ್ಲ ಇಲ್ಲಿ ಮಾಡಿರಿ. ಆದ್ರೆ ಇನ್ಸ್ಟಾಗ್ರಾಮ್ದಾಗ ಡೈರೆಕ್ಟ್ ಮೆಸೇಜ್ ಮಾಡಿರಿ, ಡಿ ಎಮ್ ಮಾಡಿರಿ. ಯಾರು ಕರೆಕ್ಟ್ ಅಕ್ಯುರೇಟ್ ಆನ್ಸರ್ ನಮಗೆ ಮಾಡಿರಿ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಅದ್ರೊಳಗೆ ರಿಪ್ಲೈ ಕೊಡ್ತೀವಿ. ಗೆಸ್ ಮಾಡಿರಿ ನೋಡೋನು ಎಷ್ಟೆಷ್ಟು ಪೇಮೆಂಟ್ ಆಗಿರಬಹುದು ಎಷ್ಟು ಆಗಿಲ್ಲ ಅಂಥೇಳಿ ಕಮೆಂಟನ್ನು ಮಾಡಿರಿ, ಹಂಗೆ ಮೆಸೇಜ್ ಕೂಡ ಮಾಡಿರಿ ಇನ್ಸ್ಟಾದಾಗ. ಅದ್ರೊಳಗೆ ನಾನು ಯಾರು ಕರೆಕ್ಟಾಗಿ ಆನ್ಸರ್ ಮಾಡಿದ್ದೀರಿ ಅಂತ ಹೇಳಿ ಕೇಶಿ ಅವರಿಗೆ ಕರೆಕ್ಟ್ ಮಾಡೀರಿ ಅಂಥೇಳಿ ರಿಪ್ಲೈ ಮಾಡಿ ಮೆಸೇಜ್ ಹಾಕ್ತೀನಿ. ನಮ್ಮ ಇನ್ಸ್ಟಾಗ್ರಾಮ್ I D name ಏನಪ್ಪ ಅಂದ್ರೆ arjusharu official. ನಾನು ಅನ್ಕೋತೀನಿ ನಿಮಗೆ ಹೇಳೋ ಅವಶ್ಯಕತೆ ಇಲ್ಲ ಅಂಥೇಳಿ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೈತಿ ನನ್ನ ಇನ್ಸ್ಟಾಗ್ರಾಮ್ I D. ಹಂಗೆ ಯಾವುದಕ್ಕೂ ಎಲ್ಲೋ ಒಬ್ಬೊಬ್ರು ಇನ್ಸ್ಟಾ ಯೂಸ್ ಮಾಡ್ತಿರಂಗಿಲ್ಲ ಅಥವಾ ಏನೋ ನನ್ನ ವಿಡಿಯೋ ನೋಡಿರಂಗಿಲ್ಲ, ಅವರು ನೋಡಲಿ ಅಂಥೇಳಿ ಹೇಳತ್ತೀನಿ. Instagram I D arjusharu official, ಅಲ್ಲಿ ಬಂದು ಡೈರೆಕ್ಟಾಗಿ ಮೆಸೇಜ್ ಹಾಕ್ರಿ. ಪೇಮೆಂಟ್ ಎಷ್ಟಾಗೈತೆ ಅಂಥೇಳಿ ಹಂಡ್ರೆಡ್ ಟು ಹಂಡ್ರೆಡ್ ಅದ್ರೊಳಗೆ ಮಾತ್ರ ಈ ಸಾರಿ ಪಕ್ಕಾ ರಿಪ್ಲೈ ಕೊಡತ್ತೀನಿ ಎಲ್ಲರಿಗೂ. ಇದ್ರೊಳಗೂ ಕಮೆಂಟ್ ಹಾಕ್ರಿ ಎಷ್ಟಾಗೈತಿ ಪೇಮೆಂಟ ಮತ್ತು ವಿಡಿಯೋ ಹೆಂಗಾಗೈತೆ ಅಂಥೇಳಿ, ಎಲ್ಲ ಥರ ಏ ಅಕ್ಕ ವಿಡಿಯೋ ಹಿಂಗಾಗೈತಿ ನಿಮ್ಮ ಪೇಮೆಂಟ್ ಇಷ್ಟು ಆಗಿರ್ಬೋದು ಅಂಥೇಳಿ ಗೆಸ್ ಮಾಡಿ ಹಾಕ್ರಿ ನೋಡೋಣ ಕಮೆಂಟ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ Subscribe ಮಾಡಿಲ್ಲ Subscribe ಮಾಡ್ಕೊಂಡು ನೋಡಿರಿ, ಯಾಕಂದ್ರೆ ನಾ ಯಾವಾರ ಹೊಸ ವಿಡಿಯೋ ಹಾಕಿನಂದ್ರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆಗೈತಿ ಅಂತ ನಾನು ಅನ್ಕೊಳಕತ್ತೀನಿ. ಪೇಮೆಂಟದು ವಿಡಿಯೋ ಮಾಡ್ಯಾಳ ಅಕ್ಕ ರೊಕ್ಕ ಬಂದವು ಫುಲ್ ಖುಷಿ ಒಳಗದ ಅನ್ಕೋತೀರಿ, ಅನ್ಕೊಳತ್ತೀನಿ ನಾನು, ನೀವಲ್ಲ ನಾನು ಅನ್ಕೋತೀನಿ. ಫುಲ್ ಖುಷಿ ಆಗೈತೆ ನನಗಂತೂ, ಖುಷಿ ಆಗ್ಬಿಟ್ಟೈತಿ. ರೊಕ್ಕ ಬಂದವಂದ್ರೆ ಯಾರಿಗಾದ್ರೂ ಖುಷಿ ಆಗೋದಲ್ರಿ, ನನಗಂತೂ ಫುಲ್ ಅಂದ್ರೆ ಫುಲ್ ಖುಷಿ ಆಗ್ಬಿಟ್ಟೈತಿ. ಎಕ್ಸೈಟ್ಮೆಂಟ್ ವಿಡಿಯೋ ರೊಕ್ಕ ಬರ ಬಂದಾವಂದ್ರೆ ಒಬ್ಬ ಮನುಷ್ಯನಿಗೆ ಎಷ್ಟು ಖುಷಿ ಆಗುತ್ತಲ್ಲ ಹಂಗೆ ನನಗೂ ಫುಲ್ ಖುಷಿ ಆಗೈತಿ. ವಿಡಿಯೋ ಇಷ್ಟ ಆಗೈತೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ Like ಮಾಡಿರಿ. ಹಂಗೆ ಯಾರಾರ ನಿಮ್ಮ ಫ್ರೆಂಡ್ಸ್ ಅದು ನೋಡಿರ್ಲಿಕ್ಕಂದ್ರೆ ಅವ್ರಿಗೆ ಕೂಡ ನಮ್ಮ ಲಿಂಕನ್ನು ಶೇರ್ ಮಾಡಿರಿ, Subscribe ಮಾಡ್ಕೋರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಕಮೆಂಟ್ ಮಾಡಿರಿ, ನೆಕ್ಸ್ಟ್ ವಿಡಿಯೋ ಯಾವ್ದು ಮಾಡಬೇಕು ಅಂತ ಹೇಳಿನೂ ಕಮೆಂಟ್ ಮಾಡಿರಿ, ಯೂಟ್ಯೂಬ್ ಪೇಮೆಂಟನ್ನು ಕಮೆಂಟ್ ಮಾಡಿರಿ, ಹಂಗೆ ವಿಡಿಯೋ ಹೆಂಗಾಗೈತೆ ಅಂತಲೂ ಕಮೆಂಟ್ ಮಾಡಿರಿ. ಮತ್ತು ರೀ ಮುಂದಿನ ಶಿವ ಏನು ಮುಂದಿನ ವಿಡಿಯೋದಾಗ ಸಾರಿ ತಪ್ಪಾತೈತೆ, ರೊಕ್ಕ ಬಂದಿದ್ದಕ್ಕೆ ಬಾಯ್ ತೊದಲ್ಸಕತ್ತೈತಿ. ಮತ್ತೆ ಬರ್ತೀನಿ ರೀ ಮುಂದಿನ ಹೊಸ ವಿಡಿಯೋ. ಅದು ನಿಮ್ಮ ಅನಿಸಿಕೆ ಮುಖಾಂತರ ಯಾವ ಈಗ ವಿಡಿಯೋಕ್ಕೆ ಹೆಂಗೆ ಹೆಂಗೆ ಕಮೆಂಟ್ ಹಾಕ್ತೀರಿ, ಯಾವ ವಿಡಿಯೋ ಬರ್ಬೇಕಂತ ಹೇಳಿ ನಿಮ್ಮ ಅನಿಸಿಕೆ ಮುಖಾಂತರನ ನೆಕ್ಸ್ಟ್ ವಿಡಿಯೋ ಬರ್ತೀವಿ ರೀ. ಅಲ್ಲಿವರೆಗೂ ನಮಸ್ಕಾರ ರೀ.